ನಮಗೆಲ್ಲ ತಿಳಿದಿರೋ ಹಾಗೆ ಆಕಾಶವಾಣಿ ಕೇವಲ ಒಂದು ಸರ್ಕಾರಿ ಸಂಸ್ಥೆ ಅಲ್ಲ, ಅಷ್ಟೇ ಅಲ್ಲ, ಮಾಹಿತಿ, ಮನರಂಜನೆ ಮತ್ತು ಶೈಕ್ಷಣಿಕ ಅರಿವನ್ನು ಮೂಡಿಸದಿರುವಂಥ ನಿತ್ಯ ಕಲಿಕೆಯ ವಿಶ್ವವಿದ್ಯಾನಿಲಯ ಸದೃಶ ಸಂಸ್ಥೆ ಅಂತ ನಾನು ಅಂದ್ಕೊಂಡಿದ್ದೇನೆ. ವಿಶ್ವವಿದ್ಯಾನಿಲಯದಲ್ಲಾದ್ರೂ ಒಂದು ಪ್ರವೇಶಕ್ಕೆ ಅರ್ಹತೆ ಬೇಕಾಗುತ್ತೆ, ಡಿಗ್ರಿ ಇನ್ನೊಂದು PUC ಆಗಿರ್ಬೇಕು ಇತ್ಯಾದಿ. ಆದರೆ ಇಲ್ಲಿ ಕಲಿತವರಿಗೂ ಪ್ರವೇಶ, ಕಲಿಯದವರಿಗೂ ಪ್ರವೇಶ. ಕಲಿತವರ ಕಾಮಧೇನು, ಕಲಿಯದವರ ಕಲ್ಪತರು ಅಂತಲೇನೆ ಪ್ರೊಫೆಸರ್ ತೇಜುಗೌಡ ಆಕಾಶವಾಣಿನ ವಿಶ್ಲೇಷಣೆ ಮಾಡಿದ್ದಾರೆ. ಮತ್ತೆ ಈ ಆಕಾಶವಾಣಿಯ ಸಾಮರ್ಥ್ಯ ಬೇರೆ ಯಾವ ಮಾಧ್ಯಮಗಳಿಗೂ ಇಲ್ಲ ಅಂತ ಈಗಾಗಲೇ ಚಂದ್ರಮೌಳಿ ಅವರು ಹೇಳಿದ್ದಾರೆ. ಅದೇ ಮಾತನ್ನ ನಾನು ಅನುಮೋದಿಸ್ತೀನಿ. ಯಾಕೆ ಅಂದ್ರೆ ಈ ಪ್ರಸಾರ ಸಂಸ್ಥೆ ಕ್ಷಿಪ್ರಗತಿಯಲ್ಲಿ ಮಾಹಿತಿ ನೀಡುವಂತಹ ಸಂಸ್ಥೆ ಒಂದನೇದು. ಜೊತೆಯಲ್ಲಿ ಇದರ ಬದ್ಧತೆ ಕೂಡ ಬೇರಾವ ಮಾಧ್ಯಮದವರೆಗೂ ಇಲ್ಲದಂತಹ ಬದ್ಧತೆ. ಅದು ಏನು ಆ ವಿಶಿಷ್ಟ ಸ್ವರೂಪದ್ದು? ಆಕಾಶವಾಣಿಯಲ್ಲಿ news is different, views are different, programs are different. ಅದು ಈ ಬ್ರಾಡ್ ವಿಭಜನೆ ಇದೆಯಲ್ಲ, ವಿಶಾಲವಾದದ್ದು. ಇಲ್ಲಿ ನ್ಯೂಸ್ ವಾರ್ತಾವಾಚಕರು ಅತ್ಯಂತ ನಿರ್ಭಾವುಕರಾಗಿ ನಿರ್ಲಿಪ್ತತೆಯಿಂದ ಅವರು ವಾಚನವನ್ನು, ಮಾಹಿತಿಯನ್ನು ಮುಟ್ಟಿಸುವುದಷ್ಟೇ ಅವರ ಕರ್ತವ್ಯ. ಅಲ್ಲಿ ಯಾವ ಹಾವಭಾವಗಳಿಗೆ ಈಗೆಲ್ಲ ನೋಡ್ತೀವಲ್ಲ ನಾವು, ನ್ಯೂಸ್ ರೀಡರು, ಆಂಕರು ಅವರೇ, ಕಾಂಪಿಯರು ಅವರೇನೆ, ಕಂಡೆಮ್ ಮಾಡೋರು ಅವರೇನೆ, ಹೊಗಳೋರು ಅವರೇನೆ, ಎಲ್ಲ ಅವರೇ, ಏಕಪಾತ್ರಾಭಿನಯ. ಆದರೆ ಆಕಾಶವಾಣಿಲಿ ಹಾಗಿಲ್ಲ. ಆ ಸಂಸ್ಕೃತಿಯಲ್ಲಿ ಅದೇ ಸಂಸ್ಕೃತಿ ದೂರದರ್ಶನ ಚಂದನದ್ದು, ಅಲ್ಲಿಂದ ಬಂದವರೇ ಇಲ್ಲಿ ಅಂತ ಹೇಳೋದು. ಮತ್ತೆ ಎರಡನೆಯದು ವ್ಯೂಸ್, ಅವರವರ ಅಭಿಪ್ರಾಯ ಮಂಡನೆ, ಅವರವರದು ಅಭಿಪ್ರಾಯ ಮಂಡನೆ, ಅದಕ್ಕೆ ಅವರವರೇ ಏನು ಅಧಿಕಾರಶಾಲಿ ಅದಕ್ಕೆ. ಮತ್ತೆ ಪ್ರೋಗ್ರಾಮ್ಸ್, ಈ ಪ್ರೋಗ್ರಾಮ್ಸ್ ನಲ್ಲಿ ಭಿನ್ನ ಭಿನ್ನ ರೀತಿಯ ಜನಗಳು, ಆಬಾಲ ವೃದ್ಧರಾದಿಯಾಗಿ ಎಲ್ಲರನ್ನೂ ಒಳಗೊಂಡಂತಹ ಕಾರ್ಯಕ್ರಮಗಳು, ಅವರ ಆಶೋತ್ತರಗಳನ್ನ ಬಿಂಬಿಸುವಂತಹ ಕಾರ್ಯಕ್ರಮಗಳು, ಮಕ್ಕಳಿಂದ ಹಿಡಿದು ವಯೋಮಾನದವರೆಗೂ ಎಲ್ಲ ಜನಾಂಗದವರೆಗೂ, ಮತ್ತೆ ವಿಶೇಷವಾಗಿ ಕೃಷಿಕರಿಗೆ, ಇದು ಎಲ್ಲವನ್ನು ಯಾವುದು ಬಿಟ್ಟಿಲ್ಲ. ಇವತ್ತು ಏನಾದರೂ ಯಾರಾದರೂ ಹೊಸ ಕಾರ್ಯಕ್ರಮ ಯಾವುದೇ ಮಾಧ್ಯಮದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮಂಥವರಿಗೆ ಅದು ಹೊಸದು ಅನ್ಸೋದಿಲ್ಲ. ಯಾಕೆಂದ್ರೆ ಯಾವತ್ತೂ ಆಕಾಶವಾಣಿಯಲ್ಲಿ ಅದನ್ನ ಪ್ರಸಾರ ಮಾಡಿ ನಾವು ಮುಗಿಸಿಬಿಟ್ಟಿದ್ದೇವೆ. ಮತ್ತೆ ಯಾವುದು ನಮಗೆ ಹೊಸತನವಲ್ಲ. ಈಗ ಏನಂದ್ರೆ ಟೂ ವೇ ಕಮ್ಯುನಿಕೇಶನ್ ಆಗಿರೋದು ಒಂದು ಒಳ್ಳೆಯ ಒಂದು ಬೆಳವಣಿಗೆಯಾಗಿದೆ ಇತ್ತೀಚೆಗೆ. ಹಿಂದೆ ಅದು ಅಷ್ಟಿರ್ಲಿಲ್ಲ. ಅದು ತುಂಬಾ ಒಳ್ಳೆಯ ಶ್ರೋತೃಗಳನ್ನು ಒಳಗೊಳ್ಳುವಂತಹ ಸಾಮರ್ಥ್ಯ ಅದಕ್ಕೆ ಬಂದಿದೆ. ಜೊತೆಯಲ್ಲಿ ಕಾರ್ಯಕ್ರಮ ಕೇವಲ ಕಾರ್ಯಕ್ರಮವಾಗಿರುವುದಿಲ್ಲ, that's infotainment program ಅಂತ ಕರಿತೀವಿ ಆಕಾಶವಾಣಿ ಪರಿಭಾಷೆಯಲ್ಲಿ. ಅದು ಏನು ಇನ್ಫೋಟೈನ್ಮೆಂಟ್ ಪ್ರೋಗ್ರಾಮ್ ಅಂದ್ರೆ, ಈಗ ನೋಡಿ, ಬರೀ ಚಿತ್ರಗೀತೆ ಪ್ರಸಾರ ಆಕಾಶವಾಣಿಯಲ್ಲಿ ತುಂಬಾ ಜನಕ್ಕೆ ಮೆಚ್ಚುಗೆಯಾದಂತಹ ಕಾರ್ಯಕ್ರಮ. ಆಮೇಲೆ ನಾನು ನವಿಲುಗರಿ ಅಂತ ಪ್ರಾರಂಭ ಮಾಡಿದ್ದೇನೆ. ಏನು ಉದ್ದೇಶಕ್ಕೆ ಅಂದ್ರೆ, ಚಿತ್ರಗೀತೆ ಕೇಳ್ತಾರೆ ಎಲ್ಲರೂ, ಅವ್ರನ್ನ ಹಿಡಿದಿಟ್ಕೋಬೇಕು, ಜೊತೆಯಲ್ಲಿ ಅವರಿಗೆ ಮಾಹಿತಿನ ಒದಗಿಸ್ಬೇಕು. ಹೀಗಾಗಿ ನಮ್ಮ ರಾಜಲಕ್ಷ್ಮಿ ಶ್ರೀಧರ್ ಆಗ್ಬೋದು, ಜಿ.ಕೆ. ರವೀಂದ್ರ ಕುಮಾರ್ ಅವರು, ಈ ಕೇಶವಮೂರ್ತಿ, ಇನ್ನು ಅನೇಕರು ನಮ್ಮ ಸಹೋದ್ಯೋಗಿಗಳು ನವಿಲುಗರಿ ಕಾರ್ಯಕ್ರಮದಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ರಾಗದ ರಾಗ ಪರಿಚಯ, ಅದರಲ್ಲಿ ಸಿನಿಮಾ ಚಿತ್ರಗೀತೆಗಳನ್ನ ನಮ್ಗೆ ಬೇಗ ನೆನಪಿರುತ್ತೆ. ಭಾಮೆಯ ನೋಡತಾ ಬಂದ, ಇದು ಹಿಂದೋಳ ರಾಗ ಅಂತ ನಮಗೆ ರಾಜಲಕ್ಷ್ಮಿ ಅವರಿಂದ ಗೊತ್ತಾಯ್ತು, ನೆನಪಿರುತ್ತೆ. ಹೀಗೆ ಇದನ್ನ ತುಂಬಾ ಚೆನ್ನಾಗಿ ರಾಜಲಕ್ಷ್ಮಿ ನನ್ನ ಗುರುಗಳು ಅಂತಲೇ ನಾನು ಹೇಳ್ತೇನೆ ಆ ವಿಷಯಕ್ಕೆ, ಸಂಗೀತ ಗುರುಗಳು ಆಯ್ತಾ. ಹೀಗಾಗಿ ಇನ್ಫೋಟೈನ್ಮೆಂಟ್ ಪ್ರೋಗ್ರಾಮ್ ಅಂತಂದ್ರೆ ಇದನ್ನ ಆಕಾಶವಾಣಿ ಹೆಚ್ಚು ಹೆಚ್ಚು ಇಂದು ಬೆಳೆಸ್ತಾ ಇದೆ. ಇದು ಎಲ್ಲಾ ದೃಷ್ಟಿಯನ್ನು ಈ ಸಾಮರ್ಥ್ಯವನ್ನ ಕಂಡಂತಹ ನಮ್ಮ ದೇಶ ಕಂಡ ನೆಚ್ಚಿನ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು ಇಂತಹ ಬಹುಮಾಧ್ಯಮ ಸಂದರ್ಭದಲ್ಲೂ ಕೂಡ ಆಕಾಶವಾಣಿಯನ್ನೇ ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮಕ್ಕೆ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಎಷ್ಟು ಬಹುಮಾಧ್ಯಮ, 129 ಸರಣಿಗಳನ್ನು ತಲುಪುತ್ತಾ ಇದೆ. ಅವರೇ ತಮ್ಮ ಒಂದು ಅನುಭವದಲ್ಲಿ ಹೇಳ್ತಾರೆ, ಗುಜರಾತಿನಲ್ಲಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅಲ್ಲಿನ ದೂರದ ಗುಟ್ಟಗಾಡುಗಳಲ್ಲಿ ಅವರು ಹೋಗ್ತಾ ಇದ್ದಾಗ ಅಲ್ಲಿ ಒಬ್ಬ ಟೀ ಅಂಗಡಿಯವನು ಬಡ ರೈತ ಅಲ್ಲಿ ಗುಡ್ಡಗಾಡಿನಲ್ಲಿ ಒಂದು ಅಂಗಡಿಯಲ್ಲಿ ಟ್ರಾನ್ಸಿಸ್ಟರ್ ಇಟ್ಕೊಂಡು ರೇಡಿಯೋ ಕೇಳ್ತಾ ಇರ್ತಾನೆ. ಅದನ್ನ ನೋಡಿ ಎಷ್ಟು ತಲುಪ್ತಾ ಇದೆ ರೇಡಿಯೋ, ಅವನಿಗೆ ಟಿವಿ ಇಟ್ಕೊಳಕ್ ಆಗಲ್ಲ, ಅಲ್ಲಿ ವ್ಯಾಪಾರನೂ ಮಾಡ್ಬೇಕು ಅವನು ಹೊಟ್ಟೆ ಪಾಡಿಗೆ, ಆದ್ರೆ ಅವನು ಎಂಟರ್ಟೈನ್ಮೆಂಟು ಬೇಕು ಅವನಿಗೆ, ದೇಶದ ಆಗುಹೋಗುಗಳ ಮಾಹಿತಿನೂ ಬೇಕು. ಹೀಗಾಗಿ ಮುರುಗು ಗುಡಿಸಲಿನಲ್ಲಿರುವವರನ್ನು ತಲುಪುವಂತೆ, ದಂತ ಗೋಪುರಗಳಲ್ಲಿ ಇರುವವರನ್ನು ತಲುಪುವಂತೆ, ಮಾನ್ಯರನ್ನ ಶ್ರೀಸಾಮಾನ್ಯರನ್ನ ತಲುಪುವಂತಹ ಜವಾಬ್ದಾರಿಯನ್ನ ಹೊತ್ತು ನರೇಂದ್ರ ಮೋದಿಯವರು ಆಕಾಶವಾಣಿಯನ್ನೇ ಆಯ್ಕೆ ಮಾಡಿಕೊಂಡದ್ದು ಆಕಾಶವಾಣಿಯ ಹೆಮ್ಮೆಯ ಗೋಡುಗಳಿಗೆ ಮತ್ತೊಂದು ಗರಿ ಮೂಡಿಸಿದಂತಾಗಿದೆ ಅಂತ ನಾನು ಹೇಳಕ್ ಇಷ್ಟ. ಮತ್ತೆ ಇಷ್ಟು ಆದ ನಂತರ ಈ ಮಹಾನ್ ಸಂಸ್ಥೆಯಲ್ಲಿ ನನ್ನಂತಹ ಸಾಮಾನ್ಯಳಿಗೆ ಸುಮಾರು 40 ವರ್ಷಗಳ ಕಾಲ ಸೇವೆ ಸಲ್ಲಿಸುವಂತಹ ಸದವಕಾಶ ದೊರಕಿದ್ದು ನನ್ನ ಒಂದು ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ನಾನು ಸಾಕಷ್ಟು ಜನರಿಂದ ಆಕಾಶವಾಣಿಯಲ್ಲಿದ್ದಾಗ ಕಲಿತೆ. ಎಷ್ಟೋ ಜನಗಳ ವರ್ತನೆಗಳಿಂದ ಹೀಗಿರಬಾರದು ಅನ್ನೋದನ್ನು ನಾವು ಕಲಿತೇವೆ ಆಕಾಶವಾಣಿ. ಎಷ್ಟೋ ಜನರ ಸಹೃದಯತೆ ವರ್ತನೆಗಳಿಂದ ಹೀಗೆ ಇರಬೇಕು ಅನ್ನೋದನ್ನು ನಾವು ಕಲಿತೇವೆ. ಅಂಥ ಕೆಲವು ನಿರ್ದೇಶಕರಲ್ಲಿ ಡಾಕ್ಟರ್ HR ಕೃಷ್ಣಮೂರ್ತಿಯವರು ಒಬ್ರು. ಇವತ್ತು ಅವರು ಬರಬೇಕಾಗಿತ್ತು, ಅವರ ಅನಾರೋಗ್ಯದ ಕಾರಣದಿಂದ ಅವರು ಬಂದಿಲ್ಲ. ಅವರು ನನಗೆ ಅತ್ಯಂತ ಪ್ರಭಾವ ಬೀರಿದಂತಹ ವ್ಯಕ್ತಿ. ನಿರ್ದೇಶನದಲ್ಲಿ ಅವರು ಡೆಪ್ಯೂಟಿ ಡೈರೆಕ್ಟರ್ ಜನರಲ್ ಆದ್ಮೇಲೂ ಕೂಡ, ಸ್ಟೇಷನ್ ಡೈರೆಕ್ಟರ್ ಆಗಿದ್ದಾಗಲೂ ಕೂಡ ನನ್ನ ಅನೇಕ ಸಮಸ್ಯೆಗಳನ್ನ ಅತ್ಯಂತ ಸ್ನೇಹಮಯವಾಗಿ ಮುನ್ನಡೆಸಿದವರು, ಲೇಖಕರು ಕೂಡ ಅವರು. ಅಷ್ಟೇ ಅಲ್ಲ, ಜಯಶ್ರೀ ಶಾನ್ಭಾಗ್ ಅವರು ಬಂದಿದ್ದಾರೆ ಇಲ್ಲಿ. ನಾವೆಲ್ಲ ಅತ್ಯಂತ ಸೌಹಾರ್ದತೆಯಿಂದ ಕೆಲಸ ಮಾಡಿದವರು. ಮತ್ತೆ ನನಗೆ ಒಂದು ಸೌಭಾಗ್ಯ ಒದಗಿತು, ಮೈಸೂರು ಆಕಾಶವಾಣಿಯಲ್ಲಿ 1974ರಲ್ಲೇ ಅದು ಪುನರಾರಂಭಗೊಂಡಿತ್ತು. ಬೆಂಗಳೂರಿಂದ ಇಲ್ಲಿ ಮತ್ತೆ 35ರ ನಂತರದಲ್ಲಿ ಒಂದು 19 ವರ್ಷ ಬೆಂಗಳೂರಿನ ರಾಜಕಾರಣಿಗಳೆಲ್ಲ ಬೆಂಗಳೂರಿನಲ್ಲಿ ಆಕಾಶವಾಣಿ ಆಗ್ಬೇಕು ಅಂತ ಒಂದು ಹುನ್ನಾರ ಮಾಡಿದ ಮೇಲೆ 1950ರಲ್ಲಿ ಬೆಂಗಳೂರಿಗೆ ಶಿಫ್ಟ್ ಆಯ್ತು ಮೈಸೂರು ಆಕಾಶವಾಣಿ. ಆ ನಂತರ 74ರವರೆಗೂ ಕೂಡ ನಾನು ಸುದೀರ್ಘವಾದ ಮೌನ ಆವರಿಸಿಬಿಟ್ಟು ಮೈಸೂರು ಆಕಾಶವಾಣಿಯಲ್ಲಿ ಮತ್ತೆ ಪುನರಾರಂಭ ಆಯಿತು. ಆ ಪುನರಾರಂಭ ಆಗಿದಂತಹ ಸಂದರ್ಭದಲ್ಲಿ ನಿರ್ದೇಶಕರಾಗಿದ್ದಂತಹ ಶ್ರೀ ಎಂ ಶಂಕರ್ ಅವರು ಮತ್ತೆ ಕಾರ್ಯಕ್ರಮ ಅಧಿಕಾರಿಯಾಗಿದ್ದಂತಹ ಬಸವರಾಜ್ ಅವರು ಇಲ್ಲೇ ಬಂದಿದ್ದಾರೆ ಅವರು, ಬಸವರಾಜ್ ಅವರು ಮತ್ತೆ ಇವರೆಲ್ಲರೂ ಕೂಡ ಜೊತೆಯಲ್ಲಿದ್ದು. ಹಾಗೆ ಆ ದಿನದಿಂದ ಹಿಡಿದು 2012ರಲ್ಲಿ ನಾನು ನಿವೃತ್ತಿಯಾಗುವವರೆಗೂ ಯಾರ್ಯಾರು ನಿರ್ದೇಶಕರಿದ್ರು ಅವ್ರ ಜೊತೆ ಎಲ್ಲ ಕೆಲಸ ಮಾಡೋ ಸೌಭಾಗ್ಯ ನನಗೆ ಸಿಕ್ಬಿಡ್ತು. ಎಲ್ಲೋ ಟ್ರಾನ್ಸ್ಫರ್ ಆಗಿ ಹೋಗಿ ಬರ್ತಿದ್ದೆ, ಇವ್ರ ಅಟ್ಟಕ್ಕೆ ಇನ್ನೊಬ್ಬರು ಬಂದಿರೋರು, ನಾನು ಇನ್ನೆಲ್ಲೋ ಹೋಗಿ ಬರೋ ಹೊತ್ತಿಗೆ ಮತ್ತೊಬ್ಬರು ಬರ್ತಾ ಇದ್ರು. ಹೀಗಾಗಿ ಅಲ್ಲಿ ಇದ್ದಂತಹ 15 ನಿರ್ದೇಶಕರ ಜೊತೆನೂ ಕೆಲಸ ಮಾಡುವಂತಹ ಸೌಭಾಗ್ಯ ನನಗೆ ಒದಗಿತು. ಅದರಲ್ಲೂ ಕೂಡ ಉದ್ಘೋಷಕಳಾಗಿ, ಅಸಿಸ್ಟೆಂಟ್ ಸ್ಟೇಷನ್ ಡೈರೆಕ್ಟರ್ ಆಗಿ, ಮತ್ತೆ ಸ್ಟೇಷನ್ ಡೈರೆಕ್ಟರ್ ಆಗಿ, ಕಾರ್ಯಕ್ರಮಾಧಿಕಾರಿ, ಹೀಗೆ ಎಲ್ಲ ಹಂತಗಳಲ್ಲೂ ಅವರ ಒಂದು ಸಹಕಾರ ನನಗೆ ಸಿಕ್ತು, ಸೌಹಾರ್ದ. ಇದು ಒಂದು ನನ್ನ ಭಾಗ್ಯ ಅಂತ ನಾನು ತಿಳ್ಕೊಂಡು. ಆಮೇಲೆ ಮತ್ತೊಂದು ಅಂಶ ಹೇಳ್ಬೇಕು ಅಂತಂದ್ರೆ, ಯಾವುದೇ ಒಬ್ಬ ನಿರ್ದೇಶಕರಿಗಾಗ್ಲಿ ಅವರದ ಆಲೋಚನೆಗಳು ಎಷ್ಟು ಮಟ್ಟದಲ್ಲಿ ಇದ್ದರೂ ಕೂಡ ಏನೇನೋ ಕಲ್ಪನೆಗಳಿರುತ್ತವೆ. ಇದು ಮಾಡ್ಬೇಕು, ಹೀಗೆ ಮಾಡ್ಬೇಕು, ಸ್ಟೇಷನ್ನ ಕೇಂದ್ರನ ಹೀಗೆ ಮುನ್ನಡೆಸಬೇಕು, ಈ ಹೊಸ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ. ಆದರೆ ಅದೆಲ್ಲವೂ ಅನುಷ್ಠಾನಕ್ಕೆ ಬರಬೇಕಾದ್ರೆ ಕೇವಲ ನಿರ್ದೇಶಕರೊಬ್ಬರಿಂದ ಖಂಡಿತ ಸಾಧ್ಯವಿಲ್ಲ. ಅವರು ಆಲೋಚನೆ ಮಾಡ್ತಾ ಕೂತಿರ್ಬೇಕಾಗುತ್ತಷ್ಟೇ. ಅದನ್ನ ಅನುಷ್ಠಾನಗೊಳಿಸೋರು ನಮ್ಮ ವಿಜಯ್ ಅಂಗಡಿ, ಕೇಶವಮೂರ್ತಿ, ರಾಜಲಕ್ಷ್ಮಿ ಶ್ರೀಧರ್ ಮುಂತಾದಂತಹ ಸುಬ್ರಹ್ಮಣ್ಯ ಇಂತಹವರ ಸಹೋದ್ಯೋಗಿಗಳ ಸಹಕಾರದಿಂದ ಮಾತ್ರ ಸಾಧ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಆ ಸಹೋದ್ಯೋಗಿಗಳನ್ನ ನಾವು ಪ್ರೀತಿಯಿಂದ ನಡೆಸ್ಕೊಂಡಾಗ, ಪ್ರೀತಿ ಅನ್ನೋದೊಂದು ಮಹಾ ಅಸ್ತ್ರ ಅಂತ ಹಾಮನಾಯಕರು ಒಂದ್ ಕಡೆ ಚಿಂತನದಲ್ಲಿ ಬರೀತಾರೆ. ಪ್ರೀತಿ ಅನ್ನೋದೊಂದು ಮಹಾ ಅಸ್ತ್ರ ಅಂತ. ಆ ಮಹಾ ಅಸ್ತ್ರವನ್ನ ನಾವು ಅವರಿಗೆ ಘಾಸಿ ಆಗದಂತೆ ಪ್ರಯೋಗಿಸಿದಾಗ ಅವರೆಲ್ಲ ನಮ್ಮನ್ನ ಪ್ರೀತಿಸ್ತಾರೆ, ಕೆಲಸ ಮಾಡೋದು ಸುಲಭ ಆಗತ್ತೆ. ಆಮೇಲೆ ನಮ್ಮ ಕೆಲಸದಲ್ಲಿ ಪಾರದರ್ಶಕತೆ ಇರ್ಬೇಕಾಗುತ್ತೆ. ಯಾವುದೇ ವ್ಯಕ್ತಿ ತಪ್ಪು ಮಾಡಿದ್ರೆ ತಿದ್ದಲು ಬೇಕಾಗುತ್ತೆ. ಆ ತಿದ್ದುವಿಕೆ ಇತರರಿಗೆ ಪಾಠ ಆಗ್ಬೇಕು. ಓ, ನಾನ್ ನಾಳೆ ಈ ತಪ್ಪು ಮಾಡಿದ್ರು ನನಗೆ ಈ ಶಿಕ್ಷೆ ಕೊಡ್ತಾರೆ. ಇದೇ ಒಂದು ನಿರ್ದೇಶಕ ಸ್ಥಾನದಲ್ಲಿರುವವರಿಗೆ ಬೇಕಾದಂತಹ ಪಾರದರ್ಶಕತೆ ಅನ್ನೋದು ನನ್ನ ಅನುಭವಕ್ಕೆ ಬಂದಂತಹ ಮಾತು. ಮಾತಾಡ್ತಾ ಇದ್ರೆ ಹೀಗೆ ಮಾತಾಡ್ತಾ ಇರ್ಬೇಕು ಅಂತ ಅನ್ನಿಸ್ತಾ ಇತ್ತೆ. ಆಮೇಲೆ ಈ ಪುಸ್ತಕವನ್ನ ಬರೆಯೋದಕ್ಕೆ ಮುಖ್ಯವಾದ ಕಾರಣ ಅಂತಂದ್ರೆ, ನಾನು ನಿವೃತ್ತಿಯ ನಂತರ ಅನೇಕ ಸಾಹಿತ್ಯ ಕೃತಿಗಳನ್ನ ಬರ್ತೀನಿ. ವಿಶೇಷವಾಗಿ ಭೈರಪ್ಪನವರ ಕುರಿತಂತೆ, ಭೈರಪ್ಪನವರ ಸಾಹಿತ್ಯ ಶ್ರೇಷ್ಠತೆಯನ್ನ, ಶ್ರೀಸಾಮಾನ್ಯರು ಕಂಡ ಬಗೆಯನ್ನ, ನಮ್ಮ ಗುರುದತ್ ಅವರಂತ ವಿದ್ವಾಂಸರು ಕಂಡ ಬಗೆಯನ್ನ, ಹೀಗೆ ಹಲವಾರು ರೀತಿಗಳಲ್ಲಿ ಅವರ ವ್ಯಕ್ತಿತ್ವವನ್ನ, ಅವರ ಸಾಹಿತ್ಯ ಶ್ರೇಷ್ಠತೆಯನ್ನ ಚಿತ್ರಿಸೋದಕ್ಕೆ ಪ್ರಯತ್ನ. ಓದಿದಂತಹ ನನ್ನ ಗೆಳತಿ ನಾಗರತ್ನ ಅವರು ಇಲ್ಲೇ ಬಂದಿದ್ದಾರೆ. ಇನ್ನು ಕೆಲವು ಸಂಸ್ಕೃತಿ ಸುಬ್ರಹ್ಮಣ್ಯ ಇವತ್ತು ಅವರಿಲ್ಲ. ಆಮೇಲೆ ಬಾಂಬೆನಲ್ಲಿ ಉಮಾರಾಮರಾವ್ ಅಂತ ಹೇಳ್ಬಿಟ್ಟು ಅವರೊಬ್ರು ಭೈರಪ್ಪನವರ ಅಭಿಮಾನಿ. ಅವರು ಕೂಡ ನನ್ಗೆ ಏನ್ ಹೇಳಿದ್ರು ಅಂದ್ರೆ, ಮೇಡಮ್ ನೀವು ಆಕಾಶವಾಣಿ ಅನುಭವಗಳನ್ನು ಬರೀರಿ, ಅದು ಚೆನ್ನಾಗಿರುತ್ತೆ ಅಷ್ಟು ವರ್ಷದ್ದು, ಸ್ವಲ್ಪ ಇದಕ್ಕೆ ಈ ಕಡೆ ಇದಕ್ಕೆ ಇದು ಮಾಡಿ ಅಂತ, ಡೈವರ್ಟ್ ಆಗಿ ಅಂತ ಬಿಟ್ಟು ನನಗೆ ಹೇಳಿದ್ರು. ಯಾಕೆಂದ್ರೆ ಮತ್ತೊಂದು ಪುಸ್ತಕ ಭೈರಪ್ಪನವ್ರ ಮೇಲೆ ಬಂದ್ಬಿಡ್ತೀನೇನೋ ಅಂತ ಅವ್ರಿಗೆ ಸ್ವಲ್ಪ ಯೋಚನೆ ಆಯ್ತು ಏನೋ ಗೊತ್ತಿಲ್ಲ. ಆಮೇಲೆ ನನ್ನ ಭೈರಪ್ಪನವ್ರ ಕುರಿತ ಪತ್ರ ಸಾಹಿತ್ಯ ಆಗ್ಲಿ ನಾನು ಬರೀಲ್ಲ ಅಂತ ತಲೆಯಲ್ಲಿತ್ತು. ಆದ ತಕ್ಷಣ ಆ ಬೀಜನ ಹೊರಗೆ ಹಾಕಿ ಇವರ ಸಲಹೆಯನ್ನ ತಗೊಂಡೆ. ಮತ್ತೆ ಅದರಂತೆ ಒಂಥರ ಪ್ರೇರಣೆ ಸಿಕ್ತು ಅದರಿಂದ. ಸಂಸ್ಕೃತಿ ಸುಬ್ರಹ್ಮಣ್ಯ ಅವರಂತೂ ನೋಡಿ, ನಾನೇ ಪ್ರಕಟಿಸ್ಬೇಕು, ನೀವ್ ಇನ್ಯಾರು ಪ್ರಕಟಣೆಗೆ ಹೇಳ್ಬಾರ್ದು, ನಾನೇ ಪ್ರಕಟಿಸ್ಬೇಕು ಅಂತಲೂ ಕೂಡ ನನ್ನ ಒತ್ತಾಯ ಮಾಡಿದ್ರು 2020ರಲ್ಲಿ. ಸೊ ಹೀಗಾಗಿ ಈ ಪುಸ್ತಕಕ್ಕೆ ಪ್ರೇರಣೆ ಒಂದು ರೀತಿ ಇವರು ಮೂರು ಜನನು ಅಂತ ನಾನು ಅನ್ಕೊಳ್ತೀನಿ. ಅದಕ್ಕಾಗಿ ನಿಮ್ಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ, ಆಯ್ತಾ? ಮತ್ತೆ ಈ ಪುಸ್ತಕನ ನಾವು, ಈ ಪುಸ್ತಕಕ್ಕೆ ಒಂದು ಮುನ್ನುಡಿನ ಬರಿಬೇಕು ಅಂತ ಕೇಳಿದಾಗ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ಶ್ರೀ ಪ್ರಸಾರಾಂಗದ ನಿರ್ದೇಶಕರು ಆಗಿದ್ದಂತಹ, ಪ್ರಾಧ್ಯಾಪಕರು ಆಗಿದ್ದಂತಹ ಡಾಕ್ಟರ್ ಸಿ ನಾಗಣ್ಣ ಅವರು ಸಂತೋಷದಿಂದ ಒಪ್ಕೊಂಡು ಸುದೀರ್ಘವಾದ ಮುನ್ನುಡಿಯನ್ನು ಬರೆದಿದ್ದಾರೆ. ಇವತ್ತು ಅವರು ಬರ್ಬೇಕಾಗಿತ್ತು, ಅವರಿಗೆ ಬೇರೊಂದು ಕಾರ್ಯಕ್ರಮ ನಿಮಿತ್ತ ಅವರು ಬರ್ಲಿಲ್ಲ ಇವತ್ತು. ಅದು ಮುನ್ನುಡಿ ಅವರು ದೀರ್ಘವಾಗಿ ಬರ್ಕೊಂಡ್ಮೇಲೆ ಅದಕ್ಕೊಂದು ಬೆನ್ನುಡಿ ಬೇಕು ಅಂತ ಅನ್ನಿಸ್ತು. ಆ ಬೆನ್ನುಡಿಗೆ ನಾನು ಶತಾವಧಾನಿ ಗಣೇಶ್ ಅವರನ್ನ ಕೇಳೋದೋ ಬೇಡವೋ ಅಂತ ಒಂಥರ ಹಿಂಜರಿಕೆ ಆಗಿತ್ತು ನನಗೆ. ಅಷ್ಟು ದೊಡ್ಡವರು ನನ್ನ ಪುಸ್ತಕಕ್ಕೆ ಬೆನ್ನುಡಿ ಬರ್ಕೊಡಿ ಅಂತ ಕೇಳೋದು ಹೇಗೆ, ಅವರಿಗೆ ಪುರ್ಸೊತ್ತಾರು ಇರುತ್ತಾ ಹೇಗೆ ಅಂತ. ಆದ್ರೂ ಧೈರ್ಯ ಮಾಡಿ ಕೇಳಿದೆ, ಸರ್ ಬೆನ್ನುಡಿ ಆಯ್ತು ಕಳ್ಸಿ ಅಂದ್ಬಿಟ್ಟು ಸಂತೋಷವಾಗಿ ಬಂದ್ರು. ಓದ್ಬಿಟ್ಟು ಅವರು ಒಂದು ರೀತಿ ಭಾವುಕರಾಗ್ಬಿಟ್ರು. ನನಗೆ ಅವರು ಭಾವುಕತೆಯಿಂದ ಮಾತಾಡಿದ್ದನ್ನು ಕೇಳೇ ಇರ್ಲಿಲ್ಲ. ನನಗೆ ಇದು ಒಂದು ಕಾದಂಬರಿನ ಅಂತ ಅನ್ನಿಸ್ತಾ ಇದೆ, ವಿಜಯಹರನ್ ಒಂದು ಪಾತ್ರವಾಗಿ ಕಾಣಿಸ್ತಾ ಇದ್ದಾಗ ನೀವು ಸೊಗಸಾಗಿದೆ ಅನುಭವ ಕಥನ, ಕಾದಂಬರಿ ತರ ಬರ್ಬಿಟ್ಟು ಎಷ್ಟು ಕಷ್ಟಪಟ್ಟಿದ್ದೀರಪ್ಪ ನೀವು, ತುಂಬಾ ಶ್ರೀಮಂತ ಸುಖಿ ಕುಟುಂಬದವ್ರನ್ನ ಭಾವಿಸ್ಬಿಟ್ಟಿದ್ನಲ್ಲ ಅಂತೆಲ್ಲ ನನಗೆ ತಮಾಷೆ ಮಾಡಿದ್ರು ಅವರು. ಹಾಗೆ ಅವರು ಒಂದು ರೀತಿ ಸಾಧಾರಣ ಚಿತ್ರಕ್ಕೆ ಸುವರ್ಣದ ಚೌಕಟ್ಟು ಅಂತ ಒಂದು ಮಾತಿದೆಯಲ್ಲ, ಹಾಗೆ ನನ್ನ ಒಂದು ಈ ಕೃತಿಗೆ ಆ ಸುವರ್ಣದ ಚೌಕಟ್ಟಿನಂತಹ ಮೌಲ್ಯಯುತವಾದ ಮಾತುಗಳನ್ನ ಶತಾವಧಾನಿ ಡಾಕ್ಟರ್ ಗಣೇಶ್ ಅವರು ಬರ್ಕೊಟ್ಟಿದ್ದಾರೆ. ಅದು ವಿಚಾರ ಪ್ರಚೋದಕವಾಗಿದೆ, ವಿದ್ವತ್ಪೂರ್ಣವಾಗಿದೆ ಅಂತ ನಾನು ಮತ್ತೆ ಹೇಳಲೇಬೇಕಾಗಿಲ್ಲ. ಸೊ ಇಂತಹ ಅವಧಾನಿಗಳಿಗೆ ನಾನು ಕೇವಲ ಧನ್ಯವಾದಗಳು ಅಂತ ಹೇಳ್ಬಿಟ್ರೆ ಸಾಲದು. ಆ ಶತಾವಧಾನಿಗಳು ಶತಾಯುಷಿಯಾಗಿ ನಮ್ಮೊಂದಿಗೆ ಹಲವಾರು ದಶಕಗಳು ಇರಲಿ, ಭುವನದ ಭಾಗ್ಯವಾಗಿ ಇರಲಿ ಅಂತಷ್ಟೇ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಮತ್ತೆ ನನ್ನ ಈ ಪುಸ್ತಕ ಕೇವಲ ಓದುವ ಪುಸ್ತಕವಾಗಿ ಅಷ್ಟೇ ಉಳಿಯಬಾರದು. ಆಕಾಶವಾಣಿಯ ಕೇಳ್ಮೆ, ಆಕಾಶವಾಣಿಯ ಹಿರಿಮೆ ಗರಿಮೆ, ಕೇಳ್ಮೆಯಲ್ಲಿ ನಮ್ಗೆ ಕೇಳ್ಮೆಯ ಕಡೆನೇ ಹೆಚ್ಚು ಆಸಕ್ತಿ. ಹೀಗಾಗಿ ನಾನು QR ಕೋಡ್ನು ಮಾಡ್ಬೇಕು ಅಂತ ಅಂದ್ಬಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಕಷ್ಟಪಟ್ಟು ಮಾಡಿದೆ. ಹೀಗಾಗಿ ಇಲ್ಲಿ ನಮ್ಮ ಯುವ ಮಿತ್ರ ಶ್ರೀ ಕಾರ್ತಿಕ್ ಅವರು ಬಂದಿದ್ದಾರೆ, MS Karthik ಅವರು. ಅವರು QR ಕೋಡ್ನ ಮಾಡಿಟ್ಕೊಟ್ರು ಪುಸ್ತಕಕ್ಕೆ. 13 QR ಕೋಡ್ನ ಮಾಡಿದ್ದೀವಿ. ಒಂದು ದೊಡ್ಡ ಚಪ್ಪಾಳೆ ಬರ್ಲಿ, ನಿಂತ್ಕೊಳ್ಳಿ ಸರಿಯಾಗಿ. ಇವರು ಏನಿದೆ ಅದರಲ್ಲಿ ಅಂದ್ರೆ, ಆಕಾಶವಾಣಿ 74ರಲ್ಲಿ ಪುನರಾರಂಭವಾಗುತ್ತಲ್ಲ ಮೈಸೂರಿನಲ್ಲಿ, ಆಗ ತೇಜಗೌ ಅವರು ಬಂದಿದ್ರು, ಶಂಕರ್ ಅವರು, ಬೆಂಗಳೂರು ಎಸ್ ಕೃಷ್ಣಮೂರ್ತಿ ನಿರ್ದೇಶಕರೆಲ್ಲ ಬಂದು ಉದ್ಘಾಟನೆ ಮಾಡಿದ್ರು CFTRI ಸಭಾಂಗಣದಲ್ಲಿ. ಅವಾಗ ನಮ್ಮ ಸಭಾಂಗಣ ಎಲ್ಲ ಇರಲಿಲ್ಲ. ಆ ರೇಡಿಯೋ ರಿಪೋರ್ಟ್ ಇಂದ ಹಿಡಿದು ನಾನು ಆ ಸಮಾರಂಭಕ್ಕೆ ಬಂದಿದ್ದೆ. ನನ್ನ ಅಕ್ಕ ಮೊದಲ ಉದ್ಘೋಷಕಿ ಸುಧಾ ಸುದರ್ಶನ್, ಇವತ್ತು ಅವಳೆಲ್ಲ ತೀರ್ಕೊಂಡಿದ್ದ. ಅದೇ ನನ್ಗೆ ಒಂದು ಸಂಕಟನು ಬಾಧಿಸ್ತಾ ಇದೆ. ಅವಳೇ ಮೊದಲ ಉದ್ಘೋಷಕಿಯಾಗಿ ಅವಳನ್ನೇ ಇಲ್ಲಿ ನಿರೂಪಣೆಯಾಗಿ ಕರೆದು ಅವಳಿಗೆ ಸನ್ಮಾನ ಮಾಡ್ಬೇಕು ಅಂತ ಇದ್ದೆ. ಆದ್ರೆ ನನಗೆ ಆ ಅದೃಷ್ಟ ಇಲ್ಲ ಇಲ್ಲಿ. ಮತ್ತೆ ಈ QR ಕೋಡ್ನಲ್ಲಿ ಅಲ್ಲಿಂದ ಪ್ರಾರಂಭ ಆಗಿ ಆಕಾಶವಾಣಿ ಸಾಹಿತ್ಯ ಸಮ್ಮೇಳನವಾಗ್ಲಿ ಅಥವಾ ಆಮೇಲೆ ಅಮೃತ ಸಿಂಚನ ಅಂತ ಅದರಲ್ಲಿ ಸುಮಾರು ವೆಂಕಟಸುಬ್ಬಯ್ಯನವ್ರನ್ನ ನಮ್ಮ ವೆಂಕಟಾಚಲ ಶಾಸ್ತ್ರಿಗಳು ಸಂದರ್ಶನ ಮಾಡಿರೋದು. ಹೀಗೆ ಕಮಲಾ ಗೋಪಾಲಸ್ವಾಮಿ ಅವರನ್ನ ನಮ್ಮ ನಿರ್ಮಲಾದೇವಿಯವರು ಸಂದರ್ಶನ ಮಾಡಿರೋದು. ಇವರು ಎಲ್ಲರ ಧ್ವನಿಗಳನ್ನು ನೀವು ಕೇಳು. ಸರಸ್ವತಿ ಗೋಪಾಲ ಸ್ವಾಮಿ ಅವ್ರ ಪತ್ನಿ ಕಮಲಾ ಗೋಪಾಲ ಸ್ವಾಮಿ ಅವರು ಹೇಗೆ ಮಾತಾಡ್ತಿದ್ರು ಅಂತ ಇಂದಿನ ಯುವಕರಿಗೆ ಅದೊಂದು ಮಾದರಿ ನಾವು ಕೇಳ್ತೇವೆ. ಹೀಗೆ ಇಂತಹ ದಿಗ್ಗಜರೆಲ್ಲ ಅಲ್ಲಿ ಮಾತಾಡ್ತಾರೆ. ಸೊ ಹೀಗಾಗಿ ಅದನ್ನು ಕೂಡ ಈ ಕೇಳ್ಮೆ ಯುವ ಜನಾಂಗಕ್ಕೆ ಸಿಗಲಿ, ಅದು ದಾಖಲಾಗಲಿ ಅನ್ನೋ ಉದ್ದೇಶದಿಂದ QR code ಮಾಡ್ತಾ ಇದ್ದೆ. ಅದಕ್ಕೂ ಕೂಡ ನಾನು ಇವರನ್ನ ಅಭಿನಂದಿಸ್ತೀನಿ ಸಹಕರಿಸಿದ್ದಕ್ಕೆ. ಮತ್ತೆ ಇದನ್ನ ಸೊಗಸಾಗಿ DTP ಮಾಡಿಕೊಟ್ಟವರು PR Ravish ಅವರು. ದಯಮಾಡಿ ಅವರು ಒಂದ್ ನಿಮಿಷ ಎದ್ದು ನಿಂತ್ಕೊಳ್ಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅದನ್ನು. ಆಮೇಲೆ ಈ ಒಂದು QR code ಬಗ್ಗೆ ಸೊಗಸಾಗಿ ಆಮೇಲೆ ಒಂದ್ ನಿಮಿಷ ಅವ್ರು ಹೇಳ್ತಾರೆ ಹೇಗೆ ಅದನ್ನ ಆಪರೇಟ್ ಮಾಡ್ಬೇಕು ಅಂತ. ಆಮೇಲೆ ಎಲ್ಲಕ್ಕಿಂತ ತುಂಬಾ ಮುಖ್ಯವಾದ ಒಂದು ವಿಷಯ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಅದಂದ್ರೆ ನೋಡಿ, ನಮ್ ಜೀವನದಲ್ಲಿ ಈಗ ಪರಿಚಿತರು, ಬಂಧು ಮಿತ್ರರು ಪರಸ್ಪರರನ್ನ ಪ್ರೀತಿಸೋದು, ಅಭಿನಂದಿಸೋದು, ಪ್ರೀತಿಯಿಂದ ಕಾಣೋದು, ಇದೆಲ್ಲ ಸಾಮಾಜಿಕ ಸಹಜವಾದ ಒಂದು ಪ್ರಕ್ರಿಯೆ ನಡೀತಾನೆ ಇರುತ್ತೆ. ಆದರೆ ನಾವೆಂದೂ ಕಂಡಿರದ, ಎಂದೂ ಅವರ ಧ್ವನಿ ಕೇಳಿರದ ಅಪರಿಚಿತರು ನಮ್ಮನ್ನ ಮೆಚ್ಚೋದು, ಪ್ರೀತಿಸೋದು, ನಮ್ಮ ಬಗ್ಗೆ ಅಭಿಮಾನ ತಾಳೋದಂತೂ ವಿಶೇಷವಾದ ಒಂದು ಸಂಗತಿ ಅಂತಲೇ ನಾನು ಅನ್ಕೊಂಡಿದ್ದೀನಿ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಸಮುದ್ಯತಾ ಶ್ರೋತೃ ಸಂಘದವರು ಇವತ್ತು ಶ್ರೋತೃಗಳನ್ನ ನಾವು ಯಾರು ಪರಿಚಯ ಇರಲಿಲ್ಲ, ಆಕಾಶವಾಣಿಯ ಮೂಲಕನೇ ಇವರೆಲ್ಲ ನಮ್ಗೆ ಪರಿಚಯವಾದಂತಹವರು ಶ್ರೋತೃಗಳು ಆಕಾಶವಾಣಿ. ಹೀಗಾಗಿ ಅವರೆಲ್ಲ ಕೂಡ ಕೇಳಿ, ರೇಡಿಯೋ ಕೇಳಿ ಅಷ್ಟೇ ಕೇಳಿ ನಮ್ಗೆ ಅಭಿಮಾನಿಗಳಾದ್ರು, ಒಳ್ಳೆಯ ನಿರ್ಮಲ ಪ್ರೀತಿಯ ಅಭಿವ್ಯಕ್ತಿಯನ್ನ ತೋರಿಸಿದ್ರು. ಹೀಗೆ ಅಪರಿಚಿತ ಶ್ರೋತೃಗಳು ಬಾನದನಿಯಿಂದ ಚಿರಪರಿಚಿತರಾದಂತಹ ಸಂದರ್ಭದಿಂದ ನಮಗೆ ಅಪಾರವಾದ ಜನಪ್ರೀತಿ ದೊರಕಿತು. ಈ ಜನಪ್ರೀತಿ ಎನ್ನುವುದು ಅತ್ಯಂತ ಮಿಗಿಲಾದ ಪ್ರಶಸ್ತಿ ಅಂತ ನಾನು ಭಾವಿಸುತ್ತೀನಿ, ಯಾವುದೇ ಲೇಖಕರಿಗಾಗಲಿ ಮತ್ತೆ ತಜ್ಞರಿಗಾಗಲಿ. ಈ ಒಂದು ಜನಪ್ರೀತಿ ನನಗೆ ಅತ್ಯಂತ ಅಧಿಕವಾಗಿ ದೊರಕಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೆ ಕಾರಣ ನೀವೆಲ್ಲ ಗಮನಿಸ್ತಿರ್ಬೋದು, ಇಲ್ಲಿ ನನ್ನ ಜೊತೆ ಕೆಲಸ ಮಾಡ್ತಿರೋರೆಲ್ಲ ಸಮುಚಿತ ಶ್ರೋತೃ ಸಂಘದ ಶ್ರೋತೃಗಳು, ಅಪರಿಚಿತರಾಗಿದ್ದವರು ಚಿರಪರಿಚಿತರಾದ ಶ್ರೋತೃಗಳು. ಹೀಗೆ ಈ ಜನಪ್ರೀತಿಯ ನಿಧಿಯನ್ನು ಗಳಿಸಿಕೊಂಡಿದ್ದು ಆಕಾಶವಾಣಿ ನನಗೆ. ಈ ಒಂದು ಮಹಾ ಸಂಸ್ಥೆಗೆ ನಾನು ಯಾವಾಗಲೂ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ಆಕಾಶವಾಣಿ ಅಂದ ಕೂಡಲೇ ನನಗೆ ಕವಿ ರವೀಂದ್ರನಾಥ ಠಾಗೂರರ ಒಂದು ಪದ್ಯ ನನಗೆ ತುಂಬಾ ನೆನಪಾಗ್ತಾ ಇದೆ. ಏನು ಆ ಪದ್ಯ ಅಂತಂದ್ರೆ ಗೀತಾಂಜಲಿನಿದೆ ಅಂತ. ಅಪರಿಚಿತರಿಗೆ ನೀನು ನನ್ನನ್ನು ಪರಿಚಯಿಸಿದ್ದೀಯ, ಗುರುತು ಮಾಡಿಸಿದ್ದೀಯ, ನನ್ನದಲ್ಲದ ಮನೆಗಳಲ್ಲಿ ನನಗೆ ಜಾಗ ಕೊಡಿಸಿದ್ದೀಯ.
ಅಪರಿಚಿತರಿಗೆ ನೀನು ನನ್ನನ್ನು ಗುರುತು ಮಾಡಿಸಿದ್ದಿ, ನನ್ನದಲ್ಲದ ಮನೆಗಳಲ್ಲಿ ನನಗೆ ಜಾಗ ಕೊಡಿಸಿದ್ದೀ, ದೂರವನ್ನು ಹತ್ತಿರಕ್ಕೆ ಮಾಡಿಸಿದ್ದಿ, ತಂದಿದ್ದಿ, ಗೊತ್ತಿಲ್ಲದವರನ್ನು ಬಂಧುಗಳನ್ನಾಗಿಸಿದ್ದೀ. ಇದು ಗೊತ್ತಿಲ್ಲದವರನ್ನು ಬಂಧುಗಳನ್ನಾಗಿಸಿದ್ದೀಯೆ ಅಂತ ಹೇಳಿ. ಹೀಗೆ ಅಪರಿಚಿತರು ಚಿರಪರಿಚಿತರಾದ ಶುಭ ಗಳಿಗೆಯಲ್ಲೇ ಈ ಒಂದು ನನ್ನ ಕೃತಿ ಬರೆಯೋದಕ್ಕೆ ಪ್ರೇರಣೆಯಾಯಿತು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಮತ್ತೆ ಆಕಾಶವಾಣಿಯ ಪ್ರಸಾರಕರಿಗೆ ಮತ್ತೆ ಓದುಗ ಬಂಧುಗಳಿಗೆ, ವಿಶೇಷವಾಗಿ ಶ್ರೋತೃಗಳಿಗೆ ನನ್ನ ಅಭಿನಂದನೆಗಳು, ನನ್ನ ಶುಭಾಶಂಸನೆಗಳನ್ನ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಈಗ QR ಕೋಡ್ನ ಹೇಗೆ ಬಳಸೋದು ಅಂತ ಕಾರ್ತಿಕ್ ಅವರು ಒಂದೇ ಒಂದು ನಿಮಿಷ ನನಗೆ ವಿವರಿಸಬೇಕು ಅಂತ ನಾನು ಕೇಳ್ಕೊತೀನಿ.